ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ 3 ಗಮನ. ಇದರಲ್ಲಿ ಅಧ್ಯಾಯ 36 ಮೋಹ ಪಂಜರದಿಂದ ಮುಕ್ತಿ. ಈ ಅಧ್ಯಾಯವು ಕೂಡ ತುಂಬ ದೊಡ್ಡದಾಗಿರೋದ್ರಿಂದ 4 ಭಾಗಗಳನ್ನಾಗಿ ಅಪ್ಲೋಡ್ ಮಾಡ್ತೀನಿ, ಎಲ್ಲರ ಗಮನದಲ್ಲಿ ಇರಲಿ. ಇವಾಗ ಮೊದಲನೆಯ ಪಾರ್ಟನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಉಟ್ಟ ಸೀರೆಯ ಸೀಳಿ ತೊಟ್ಟ ತೊಡಿಗೆಯ ಮುರಿದು ಬಿಟ್ಟಿಹೆನು ನಾನು ಬಿಡುಮುಡಿಯ ಎಲೈಮೃಡನೆ ಕೊಟ್ಟಿಹೆನು ಎನ್ನ ತನುಮನವ. ಹೀಗೆ ತನ್ನಲ್ಲಿಯೇ ನುಡಿಯೊಂದನ್ನು ಗುಣುಗುಣಿಸುತ್ತಾ ಮಹಾದೇವಿ ಆವೇಶಭರಿತಳಾಗಿ ದಾಪುಗಾಲನ್ನು ಹಾಕುತ್ತಾ ನಡೆದಳು. ಆಕೆಯನ್ನು ತಡೆಯುವ ಧೈರ್ಯವು ಅಲ್ಲಿದ್ದ ಯಾರಿಗೂ ಒದಗದೆ ಮುಂದೊಂದು ಹೆಜ್ಜೆಯನ್ನೂ ಎತ್ತಿಡಲಾರದಷ್ಟು ದಿಗ್ಭ್ರಾಂತರು ಅವರಾಗಿದ್ದರು. ಜಂಗಮರಿಂದ ಹಿಡಿದು ಅರಸು ಪರಿವಾರದವರೆಲ್ಲ ಭಿತ್ತಿಯ ಮೇಲೆ ಬಿಡಿಸಿದ ಚಿತ್ತಾರಗಳಂತೆ ಕಾಲುಗಳು ಹೂಳಲ್ಪಟ್ಟು ಸ್ತಂಭೀಭೂತರಾಗಿದ್ದರು. ಮಹಾದೇವಿಯು ಅರಮನೆಯ ಪೌಳಿಯನ್ನು ಹೆಬ್ಬಾಗಿಲ ಮೂಲಕ ದಾಟಿದ ಬಳಿಕ ನಿಂತವರ ಶರೀರಗಳಲ್ಲಿ ಚಲನೆ ಕಂಡುಬಂದಿತು. ಇತ್ತ ಕಡೆ ದಿಗಂಬರೆಯಾಗಿ ಹೆಬ್ಬಾಗಿಲನ್ನು ದಾಟಿ ಮುನ್ನಡೆಯತೊಡಗಿದ ಮಹಾದೇವಿಯನ್ನು ಕಂಡ ಊರ ಜನರು ಬೆಪ್ಪು ಬೆಪ್ಪಾಗಿ ನಿಂತರು. ರಾಜಬೀದಿಯಲ್ಲಿ ಸ್ವಲ್ಪ ನಡೆದಾಗ ದಾರಿ ಕವಲೊಡೆವ ತಾಣ ಬಂದಿತು. ತಾನು ನಿಂತ ಸೂರ್ಯ ಬೀದಿಯೇ ಪೇಟೆಯ ಬೀದಿಗೆ, ಅಂದರೆ ತನ್ನ ಮನೆಗೆ ಕೊಂಡೊಯ್ಯುತ್ತಿತ್ತು. ಎಡದ ಸೋಮ ಬೀದಿಯು ಗುರುಗಳ ಮಠಕ್ಕೆ ಕರೆದೊಯ್ಯುವ ಪಥವಾಗಿತ್ತು. ಮನೋರಂಗದಲ್ಲಿ ಭಾವನೆಗಳು ಕಾದಾಡತೊಡಗಿ ಒಂದು ನಿಮಿಷ ಸುಮ್ಮನೆ ನಿಂತು ಮನಸ್ಸನ್ನು ಪ್ರಶ್ನಿಸಿದಳು. ಎಲ್ಲಿ ಹೋಗಲಿ? ಮತ್ತೆಲ್ಲಿಗೆ? ಇದೇ ಪಥದಲ್ಲಿ ನೇರವಾಗಿ ಸಾಗಿದರೆ ಹೆತ್ತ ಮನೆ. ಆ ಮನೆಗೆ. ಮನಸ್ಸು ಮಾರುಲಿಯಿತು. ಬಲಪಥವು ಬೇಡ. ಗುರುಲಿಂಗದೇವರ ಆಶೀರ್ವಾದದೊಡನೆ ಮುಂದಿನ ಬದುಕನ್ನೆದುರಿಸಲು ಸಿದ್ಧಳಾಗು. ಮನಸ್ಸಿನ ತಲೆಯ ಮೇಲೆ ಹೊಡೆದು ವಿವೇಕವು ಬೋಧೆ ಮಾಡಿತು. ನಿಧಾನಿಸಿದ್ದ ನಡಿಗೆಯನ್ನು ತ್ವರೆಗೊಳಿಸಿ ಎಡಮಾರ್ಗವನ್ನು ಹಿಡಿದಳು. ಇದೇನು, ಯಾರೀಕೆ ದೆವ್ವ ಹಿಡಿದವಳಂತೆ ಹೋಗುತ್ತಿದ್ದಾಳೆ? ಕೆಲವರು ಮಾತನಾಡಿಕೊಂಡರು. ಕೂದಲು ಕೆದರಿಕೊಂಡು ನಡೆವ ದಿಗಂಬರ ದೇಹವನ್ನು ಗುರುತಿಸಿದ ಹೆಂಗಸರು ಹೆದರಿ ಮನೆಯೊಳಗೆ ಸೇರಿಕೊಂಡು ಕದವಿಕ್ಕಿ ಕಿಟಕಿಯಲ್ಲಿ ಇಣುಕಿ ನೋಡತೊಡಗಿದರು. ಓಂಕಾರ ಶೆಟ್ಟರ ಮಗಳು ಮಹಾದೇವಿಯೇ ಇದ್ದಂತೆ ತೋರುವುದು. ಗುಂಪಿನಲ್ಲಿದ್ದ ಗೃಹಸ್ಥನೊಬ್ಬ ನುಡಿದ. ಓ, ಪೇಟೆಯಲ್ಲಿ ಮಾತಾಗುತ್ತಿತ್ತಲ್ಲ, ವೈಹಾಳಿಯಿಂದ ಬರುವಾಗ ರಾಜನು ನೋಡಿ ಮೋಹಗೊಂಡ, ತಾಯಿ ತಂದೆಗಳು ರಾಜನಿಗೆ ಒಪ್ಪಿಸಿದರು ಎಂದು. ಹಾಗಾದರೆ ಇವಳೆಯೇ? ಅಸ್ಪಷ್ಟವಾಗಿ ಶಬ್ದಗಳು ಕಿವಿಯ ಮೇಲೆ ಬಿದ್ದವು. ಅಹುದೇ, ತಾಯಿ ತಂದೆಗಳು ಒಪ್ಪಿಸಿದರೆ? ಎಂತಹ ಸುಳ್ಳು ಸುದ್ದಿ! ಮಹಾದೇವಿಯ ಮನಸ್ಸು ಕಳವಳಗೊಂಡಿತು. ತಾನೇ ಮೆಚ್ಚಿ ಹೋಗಿದ್ಲು ಕಣಯ್ಯ, ಲಗ್ನ ಮಾಡೋ ತನಕ ಸಹ ತಡೀಲಾರದ ಅವಸರ ಮಾಡಿದ್ಲಂತೆ. ತಾನು ವೈರಾಗ್ಯಮೂರ್ತಿ, ಮದುವೆಯಾಗುವುದಿಲ್ಲ ಎಂದು ಬಿಂಕದಿಂದ ಅನ್ನುತ್ತಿದ್ದಳು. ರಾಜನಂತಹವನು ಕೇಳಿದರೆ ಇಲ್ಲವೆಂದಾಳೆಯೇ? ಹೆಂಗಸರ ಮನಸ್ಸೆಂದರೆ ಏನಪ್ಪ ಮಿಡಿನಾಗರ, ಯಾವಾಗ ಹೇಗೋ ಹೇಳೋದು ಕಷ್ಟ. ಎಂತೆಂಥವರೋ ಏನೋ ಆದ್ರಂತೆ, ಈಕೆದೆಲ್ಲ ಏನಯ್ಯ? ವಿಶ್ವಾಮಿತ್ರನೇ ಕಾಮದ ಕೈಗೊಂಬೆ ಆದ. ದೇವಾನುದೇವತೆಗಳು ಆ ಪ್ರವಾಹದಾಗೆ ಹುಲ್ಲುಕಡ್ಡಿಯಂತೆ ಕೊಚ್ಚಿ ಹೋದ್ರಂತೆ. ಇನ್ನು ಇವಳದ್ದು ಏನು ಬಿಡಯ್ಯ? ಅಂಥ ವಿಲಾಸದಾಗೆ ಇದ್ದೂ ನಿವ್ರಾಗಿ ಉಳಿದಿರ್ತಾಳ. ಅದೇನೋ ಹೇಳ್ತಾರಲ್ಲ, ಬೆಂಕಿ ಮುಂದಿಟ್ಟ ಬೆಣ್ಣೆ ಕರಗಲ್ಲ ಅಂದಿತಂತೆ. ಅಪಹಾಸ್ಯದ ನಗೆ ನಕ್ಕ ಮತ್ತೊಂದು ಧ್ವನಿ ನುಡಿಯಿತು. ಮಹಾದೇವಿಯ ಹೃದಯ ನಡುಗಿತು. ಎಂತೆಂತಹ ವಾಗ್ಬಾಣಗಳು! ದೇವಾ, ಎಂತೆಂತಹವರೂ ಹೇಗೋ ಬದುಕುವರು. ಆದರೆ ವೈರಾಗ್ಯಮೂರ್ತಿಗಳಿಗೆ, ತ್ಯಾಗಮೂರ್ತಿಗಳಿಗೆ ಇಂತಿಂತಹ ಮಾತೆ? ಕಿವಿಗಳ ಮೇಲೆ ಬೇರಾವ ಶಬ್ದಗಳೂ ಬೀಳದಂತೆ ಮಂತ್ರವನ್ನು ಎಡಬಿಡದೆ ನುಡಿಯುತ್ತಾ ಹೆಜ್ಜೆಯನ್ನು ಚುರುಕುಗೊಳಿಸಿದಳು. ಮಠವನ್ನು ಸಮೀಪಿಸುವ ಮೊದಲು ಸಿಹಿನೀರ ಬಾವಿಯನ್ನು ಹಾಯ್ದು ಹೋಗದೆ ಬೇರೆ ಮಾರ್ಗವಿರಲಿಲ್ಲ. ಆ ರಣಗುಡುವ ಬಿಸಿಲಿನಲ್ಲಿ ಯಾರೂ ಇರುವುದಿಲ್ಲವೆಂದು ಭಾವಿಸಿದಳು. ಆದರೆ ಆಕೆಯ ನಿರೀಕ್ಷೆಯು ಸುಳ್ಳಾದಂತೆ ಬಾವಿಯ ದಂಡೆಯ ಮೇಲೆ ವಿಶಾಲವಾಗಿ ಹರಡಿದ್ದ ಆಲದ ಗಿಡದ ಬುಡಕ್ಕೊರಗಿ ಗಿಡದ ನೆರಳಿನಲ್ಲಿ ಸಿಂಗಾರಮ್ಮ, ಸಂಗವ್ವ ಎಲೆ ಅಡಿಕೆ ಮೆಲ್ಲುತ್ತಾ ಕುಳಿತಿದ್ದರು. ಕೂದಲನ್ನು ಮೈತುಂಬ ಹರಡಿಕೊಂಡು ನಡೆದು ಬಂದ ಮಹಾದೇವಿಯನ್ನು ಅವರು ಮೊದಲು ಗುರುತಿಸಲಿಲ್ಲ. ಸಂಗವ್ವಕ್ಕ, ಅದೇನವ್ವ ಹುಚ್ಚುಗಿಚ್ಚು ಹಿಡಿದಿರಬೇಕು, ಎಂಥ ಚಂದನ್ನ ಹುಡುಗಿ ನೋಡು, ಬತ್ತಲೆ ಆಗಿ ನಡೆದೈತೆ, ಸಿಂಗಾರಮ್ಮ ಎಲೆ ಅಡಿಕೆ ಉಗುಳುತ್ತಾ ಹೇಳಿದಳು, ಹುಬ್ಬಿನ ಮೇಲೆ ಕೈಯನ್ನು ಅಡ್ಡವಾಗಿ ಹಿಡಿದು. ನಡಿಗೆ ನೋಡಿದರೆ ನಂಗ್ಯಾಕೋ ಸಂಶಯ ಬರ್ತೈತೆ, ಆಕೆ ಲಿಂಗವ್ವನ ಮಗಳು ಮಹಾದೇವಿ ಹಂಗೆ ಕಾಣಿಸಲ್ವೇ? ಅಯ್ಯ ಬಿಡು, ನಿಂದೊಂದು ಮಾತೆ. ರಾಜನ ಮನೆಯಲ್ಲಿ ಲಕ್ಷ್ಮಿ ಹಂಗೆ ನಲೀತಿರೋ ಆಕೆ ಈಗ್ಯಾಕೆ ಹಿಂಗೆ ಬಂದಾಳು? ಸಿಂಗಾರಮ್ಮನಿಗೆ ದೃಷ್ಟಿಮಾಂದ್ಯವಾಗತೊಡಗಿತ್ತು. ಇಲ್ಲ ಕಣವ್ವ, ನಿನ್ನಾಣೆಗೂ ಆಕೇನೆ ಬರೀ ಮೈಯಾಗ ಹೊರಟಾಳ. ಏನಾತೋ ಹಠಮಾರಿ ಹೆಣ್ಣು ನಮ್ಮೆದುರಿಗೆ ಹೆಂಗೆ ಮಾತಾಡ್ತಿತ್ತು, ಹಾಗೆ ಅಲ್ಲಿ ಮಾತನಾಡಿರಬೇಕು. ರಾಜ ಯಾಕೆ ಕೇಳ್ತಾನವ್ವ, ಬಾರ್ಕೋಲ್ ತಗೊಂಡು ಬತ್ತಲೆ ಮಾಡಿ ಬಾರಿಸಿರ್ಬೇಕು, ಸಿಂಗಾರಮ್ಮ ದ್ವೇಷದ ಧ್ವನಿಯಲ್ಲಿ ಹೇಳಿದಳು. ತನಗಾದ ಅಪಮಾನವನ್ನು ಇನ್ನೂ ಆಕೆ ಮರೆತಿರಲಿಲ್ಲ. ಇದೇನವ್ವ ಈ ಪಾಡು, ಗಂಡನ್ನೂ ಮಾಡ್ಕೊಳ್ಳಿಲ್ಲ, ರಾಜನತ್ರನೂ ಬಾಳ್ವೆ ಮಾಡಲಿಲ್ಲ, ಸಂಗವ್ವ ಸ್ವಲ್ಪ ಮರುಕ ಸೂಚಿಸಿದಳು. ಇನ್ನೇನು, ನಾಯಿ ಮುಟ್ಟಿದ ಮಡಿಕೆ, ಎಲ್ಲಿದ್ರೂ ಅಷ್ಟೆ, ಯಾವೋನ್ ಮಾಡ್ಕಂತಾನೆ. ಮಹಾದೇವಿಗೆ ಈ ಮಾತುಗಳನ್ನು ಕೇಳಿ ದುಃಖವು ಒತ್ತರಿಸಿತು. ನಾಯಿ ಮುಟ್ಟಿದ ಮಡಿಕೆ ಎಂಬ ಮಾತು ಕೂರಲಗಿನಂತೆ ಹೃದಯವನ್ನು ಸೀಳಿತು. ನನ್ನ ಪಾವಿತ್ರ್ಯತೆ ಬ್ರಹ್ಮಚರ್ಯಗಳನ್ನು ಕಾಪಾಡಿಕೊಳ್ಳಲು ನಾನು ಪಟ್ಟ ಕಷ್ಟವೆಷ್ಟು? ಅದನ್ನು ಈ ಜಗತ್ತು ನಿಜಕ್ಕೂ ಅರ್ಥ ಮಾಡಿಕೊಂಡೀತೆ? ಮುಂದಿನ ಮಾತುಗಳನ್ನು ಕೇಳದಿರುವುದೇ ಒಳ್ಳಿತು ಎಂದು ನೆಲಕ್ಕೆ ಕಾಲನ್ನು ಮುಟ್ಟಿಸದಷ್ಟು ತ್ವರಿತವಾಗಿ ನಡೆಯತೊಡಗಿದಳು. ಗುರುಲಿಂಗದೇವರು ಪೂಜೆ ಪ್ರಸಾದಗಳನ್ನು ಮುಗಿಸಿ ಬಿಸಿಲಿನ ಧಗೆ ಒಳಗೆ ಬಹಳವೆಂದು ಮಠದ ಮುಂದಿನ ಕಟ್ಟೆಯ ಮೇಲೆ ಕುಳಿತು ವಚನಗಳನ್ನು ತಿರುವಿ ಹಾಕುತ್ತಲಿದ್ದರು. ಮಧ್ಯೆ ಮಧ್ಯೆ ವಚನದ ಅರ್ಥವನ್ನು ಕಣ್ಣು ಮುಚ್ಚಿಕೊಂಡು ಮೆಲುಕು ಹಾಕುತ್ತಿದ್ದ ಅವರಿಗೆ ಹೊರಗಿನ ಯಾವ ಚಟುವಟಿಕೆಗಳು ಕಾಣಬರುತ್ತಿರಲಿಲ್ಲ. ಗುರುದೇವ, ನಿಮಗೂ ವಿಶ್ವಾಸವಿಲ್ಲವೇ ಎನ್ನುತ್ತಾ ದನಿಯೊಂದು ಆವೇಶದಿಂದ ನುಡಿದು ಆ ಸ್ವರವನ್ನು ಉಲಿದ ಶರೀರವು ದೊಪ್ಪನೆ ಬಿದ್ದಾಗ ಗುರುಲಿಂಗರು ಕಣ್ತೆರೆದರು. ಮೊದಲಿಗೆ ಮುಖ ಕಾಣಲಿಲ್ಲ. ದಟ್ಟವಾಗಿ ಹರಡಿಬಿದ್ದ ಕೂದಲು, ಕೂದಲಿನ ಹಿಂದು ಕಾಣುವ ಎಳೆಯ ಸೂರ್ಯನ ಬಣ್ಣದ ಬೆನ್ನು. ಕ್ಷಣಕಾಲ ದಿಗ್ಭ್ರಾಂತರಾದರು. ಯಾರಿದು? ಏಕೆ ನನ್ನನ್ನು ಮರೆತೇ ಬಿಟ್ಟಿರಾ ಗುರುದೇವ? ತಲೆ ಎತ್ತಿ ಕೂದಲನ್ನು ಮುಖದಿಂದ ಪಕ್ಕಕ್ಕೆ ಸರಿಸಿಕೊಂಡಾಗ ಗುರುಲಿಂಗದೇವರು ಗುರುತು ಹಿಡಿದು ಗಂಭೀರರಾದರು. ಗುರುದೇವ, ನನ್ನ ದಿಗಂಬರತ್ವವನ್ನು ಕಂಡೂ ನೀವು ಸಂಶಯ ತಾಳುವಿರಾ? ದೀನಧ್ವನಿಯಲ್ಲಿ ಮಹಾದೇವಿ ಕೇಳಿದಳು. ಇಲ್ಲ ಮಗಳೇ, ಸೂರ್ಯನ ಗರ್ಭದಲ್ಲಿ ಮಂಜುಗಡ್ಡೆಯ ತುಣುಕು ಸಿಕ್ಕರೂ ಸಿಗಬಹುದು. ಮಂಜು ಬೆಟ್ಟದ ಒಡಲಲ್ಲಿ ಇದ್ದಲಿಯ ಚೂರು ಕಂಡರೂ ಕಾಣಬಹುದು. ಆದರೆ ನಿನ್ನಲ್ಲಿ ಕಲಂಕವು ಕಾಣಸಿಗದು ತಾಯಿ. ಜಾಗೃತ್ ಸ್ವಪ್ನ ಸುಷುಪ್ತಾವಸ್ಥೆಯಲ್ಲೂ ಸಂಶಯ ತಾಳೆನು. ನಿನ್ನ ಮನೋಸ್ಥೈರ್ಯದ ಬಗ್ಗೆ ನನಗೆ ಸಂಪೂರ್ಣ ಆತ್ಮವಿಶ್ವಾಸವಿದೆಯಮ್ಮ. ನನಗೀಗ ಸಮಾಧಾನವಾಯಿತು. ಸಾವಿರ ನಾಲಿಗೆ ಸಾವಿರ ನುಡಿದರೇನಂತೆ? ನಿಮ್ಮಂತಹವರು ಒಬ್ಬರು ನಂಬಿದರೂ ಸಾಕು ಗುರುದೇವ. ಈ 100 ನಾಲಿಗೆಗಳು ಮಾಡಿದ ಗಾಯವನ್ನು ನಿಮ್ಮ ಒಂದು ನುಡಿಯು ಮಾಯಿಸಬಲ್ಲದು. ಅದಿರಲಿ ಮಹಾದೇವಿ, ಇದೇನಮ್ಮ ಈ ರುದ್ರಲೀಲೆ? ನಿಮ್ಮ ಅಳಿಯನು ನಟಭೈರವ ದಿಗಂಬರನಲ್ಲವೇ? ಅವನ ಕಾಟವೇನು ಸಾಮಾನ್ಯವೇ ಗುರುಗಳೇ? ವಿಷಣ್ಣತೆಯ ನುಡಿಯನ್ನು ನುಡಿದು ನಕ್ಕಳು. ಹರತನ್ನ ಭಕ್ತರ ತಿರಿವಂತೆ ಮಾಡುವ, ಒರೆದು ನೋಡುವ ಸುವರ್ಣದ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ, ಅರೆದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇದ್ದಡೆ ಕರಬಿಡಿದೆತ್ತಿಕೊಂಬ ನಮ್ಮ ರಾಮನಾಥ. ಹೀಗಿದೆ ನೋಡವ್ವ ಶಿವನಾಟ. ಏನೇ ಆಗಲಿ ನೀನು ಜಯಶೀಲಳಾದೆ. ಶಿವನೊಡ್ಡಿದ ಎಲ್ಲ ವಿಪತ್ತುಗಳನ್ನು ದಾಟಿ ಗೆದ್ದು ಬಂದು ವೈರಾಗ್ಯದ ಅತ್ಯುನ್ನತ ನಿಲುವನ್ನು ಏರಿದೆ. ಹೆಣ್ಣು ಸಂಕಲ್ಪಿಸಿದರೆ ಏನೆಲ್ಲವನ್ನೂ ಸಾಧಿಸಬಲ್ಲಳು ಎಂಬುದನ್ನು ಜಗತ್ತಿಗೆ ಮನಗಾಣಿಸಿಕೊಟ್ಟೆ ಮಹಾದೇವಿ. ಹುಲಿಯ ಗವಿಯಿಂದ ಪಾರಾಗಬಹುದು, ಹಾವಿನ ವಿಷಕುಂಡದಲ್ಲಿ ಈಜಿ ಬರಬಹುದು, ಆದರೆ ಕಾಮುಕನ ಹಸ್ತದಿಂದ ಪಾರಾಗಿ ಬರುವುದು ಬಹುದೊಡ್ಡ ಸಾಹಸ. ಇದರಲ್ಲಿ ಗೆದ್ದ ನೀನು ಸ್ತ್ರೀಕುಲಕ್ಕೆ ತಿಲಕವಿದ್ದಂತೆ ಮಗಳೇ. ಅಭಿಮಾನದಿಂದ ನುಡಿದ ಗುರುಲಿಂಗದೇವರ ಮಾತುಗಳು ಮಹಾದೇವಿಗೆ ಅಪಾರ ಸಾಂತ್ವನ ನೀಡಿದವು. ಮನಸ್ಸು ಹೊಯ್ದಾಟವನ್ನು ನಿಲ್ಲಿಸಲು ಸಮಾಧಾನವು ಮುಖದಲ್ಲಿ ನೆಲೆಯೂರಿತು. ಅನಿತರಲ್ಲಿ ಅರಮನೆಯಿಂದ ಬಂದ ನಿಜಲಿಂಗದೇವರು ಸವಿಸ್ತಾರವಾಗಿ ನಡೆದದ್ದನ್ನು ವಿವರಿಸಿದರು. ಮಹಾದೇವಿ ವಿನೀತಳಾಗಿ ಬಿನ್ನೈಸಿಕೊಂಡಳು. ಇನ್ನು ಅಪ್ಪಣೆ ನೀಡಿ ಗುರುದೇವ. ಎಲ್ಲಿಗಮ್ಮ? ಮನೆಗೆ. ಅಹುದು ಅಹುದು ತಂದೆ, ಈ ಒಡಲನ್ನು ಕೊಟ್ಟ ಹೆತ್ತವರ ಮನೆಗಲ್ಲ, ಶಿವನ ಅರಮನೆಯಾದ ವಿಶಾಲ ಜಗತ್ತಿಗೆ.
ಗುರುಲಿಂಗದೇವರು ಮಾತನಾಡಲಿಲ್ಲ. ನನ್ನನ್ನು ತಡೆಯದಿರಿ ಗುರುದೇವ. ಅನುಭವ ಮಂಟಪದ ಶರಣ ಸಂಗಮಕ್ಕೆ ಹರಿಯದಿದ್ದರೆ ಈ ಬದುಕಿಗೆ ಪೂರ್ಣತೆ ಇಲ್ಲ. ಆಗಲಿ ಮಗಳೇ. ಗುರುಲಿಂಗದೇವರು ಎದ್ದು ನಮಸ್ಕರಿಸಿದ ಮಹಾದೇವಿಯನ್ನು ಆಶೀರ್ವದಿಸುವಷ್ಟರಲ್ಲಿ ಮಠದ ವಿಶಾಲವಾದ ಪೌಳಿಯನ್ನು ದಾಟಿ ಶಿವಕಾಮಿನಿ ವಸಂತಕರು ಬರುವುದು ಕಾಣಿಸಿತು. ಶಿವಕಾಮಿನಿಯು ಉತ್ಕಟ ಉದ್ವೇಗದಿಂದ ಓಡೋಡುತ್ತಾ ಬಂದು ಒಡತಿ ಒಡತಿ ಎಂದು ಕೂಗುತ್ತಾ ಮಹಾದೇವಿ ಮೇಲಕ್ಕೆತ್ತಿದಳು. ಒಡತಿ, ನೀವು ನಮ್ಮನ್ನು ಬಿಟ್ಟು ಎತ್ತ ಹೋಗುವಿರಿ? ಬಿಕ್ಕುತ್ತಲೇ ಕೇಳಿದಳು. ಎಂಥ ಪ್ರಶ್ನೆ ಇದು ಶಿವಕಾಮಿನಿ? ಈ ಜಗತ್ತು ವಿಶಾಲವಾಗಿದೆ. ಅಸಂಖ್ಯಾತ ನಾಸ್ತಿಕರನ್ನು, ದುರ್ಬಲರನ್ನು, ವಿಲಾಸಿಗಳನ್ನು ಇಂಬಿಟ್ಟುಕೊಳ್ಳಬಹುದಾದ ನನ್ನ ಪತಿಯ ಮನೆ ನನ್ನನ್ನು ಇಂಬಿಟ್ಟುಕೊಳ್ಳಲಾರದೆ? ಅವ್ವ, ನನ್ನನ್ನು ನಿಮ್ಮೊಡನೆ ಕರೆದೊಯ್ಯಿರಿ. ಅಜ್ಞಾನದ ಶಿಶುವಾಗಿ ಇಲ್ಲಿಯವರೆಗೆ ಅಲ್ಲಿ ಹೇಗೋ ಇದ್ದೆ. ಅಮೃತಪಾನದ ಬಳಿಕ ಸುರಿಯನ್ನೀಂಟಲು ಮನ ಒಪ್ಪದು. ಇನ್ನು ಅಲ್ಲಿರಲು ನನಗಾಗದು. ನಿಮ್ಮೊಡನೆಯೇ ಬರುವೆನು. ಬೇಡವ್ವ, ವೈರಾಗ್ಯದ ಬದುಕು ಬಹು ಕಷ್ಟಕರ. ಹಂಸ ಪಕ್ಷಿ ಸಲಿಲವಾಗಿ ನೀರಲ್ಲಿ ಈಜುವುದನ್ನು ನೋಡಿ ಪಾರಿವಾಳವೂ ನೀರಿಗಿಳಿದರೆ ನೀಗುವುದು ಕಷ್ಟ ಸಾಧ್ಯ. ಅಲ್ಲದೆ ನಿನಗಿನ್ನೂ ಮಾಡತಕ್ಕ ಕರ್ತವ್ಯ ಬಹಳವಿದೆ. ಯಾವ ಕರ್ತವ್ಯ? ರಾಜನು ಸ್ವಭಾವತಃ ದುಷ್ಟನಲ್ಲ, ದುರ್ಬಲನು, ಕ್ರೂರಿಯಲ್ಲವಾದರೂ ಅಶಕ್ತ ಮನದ ಕೈಕೂಸು. ಕೆಟ್ಟ ಬಯಕೆಗಳ ಸುಳಿಯಲ್ಲಿ ಸಿಕ್ಕವನು. ತನ್ನ ವಿವೇಕದ ಹಿಡಿತವನ್ನು ಮೀರಿ ಕ್ರೋಧ ಉದ್ವಿಗ್ನತೆಗಳು ಅವನನ್ನಾಳುತ್ತವೆ. ಅವನಿಗೆ ಮಾನಸಿಕ ಆಘಾತವಾಗಿದೆ. ಇನ್ನು ತನ್ನಂತರಂಗದ ಪರೀಕ್ಷೆಗೆ ತೊಡಗುವನು, ಪರಿವರ್ತನೆಗೊಳ್ಳುವನು. ಕರಾಳಮಯವಾದ ಭೂತ ಬದುಕಿನ ಕಾರ್ಗವಿಯಿಂದ ಹೊರಬಂದು ಅವನು ಹೊಸ ಬದುಕಿನ ಬೆಳಕನ್ನು ಸವಿಯಲು ನೀನು ಸಹಾಯಕಳಾಗಬೇಕು ತಂಗಿ. ನಾನೇನು ಮಾಡಬಲ್ಲೆ ತಾಯಿ? ಆ ರಾಜನಿಗೀಗ ಅಂತಃಕರಣಪೂರಿತ ವಾತ್ಸಲ್ಯದಿಂದ ಸೇವೆ ಮಾಡಿ ಸಾಂತ್ವನಿಸುವವರು ಬೇಕು. ನೀನು ಹೆತ್ತ ಮಗಳಂತೆ ಅವನ ಬದುಕನ್ನು ಸಂರಕ್ಷಿಸು. ಕಾಡಾನೆಯಲ್ಲಿನ ಆಕ್ರಮಣಶೀಲ ಮನೋಭಾವನೆಯನ್ನು ತೆಗೆದು ಸಾಧುಗೊಳಿಸಿದರೆ ಭಾರ ಹೊರಲು ಅದು ಸಹಾಯಕವಾಗುವಂತೆ ರಾಜನಲ್ಲಿರುವ ವಿಷಯಾಸಕ್ತ ಪ್ರವೃತ್ತಿಯನ್ನು ತೆಗೆದರೆ ಅವನು ಆದರ್ಶ ಅರಸನಾಗಿ ನಾಡನ್ನಾಳುವನು.
ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು 36ನೇ ಅಧ್ಯಾಯದ ಮೊದಲ ಭಾಗ. ಮುಂದುವರೆದ ಭಾಗವನ್ನು ನಾಳಿನ ದಿನ ನೋಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.